ನಾನು ಅದಕ್ಕಿಂತ ಮೊದಲು ದನ ಕಾಯ್ತಿದ್ದೆ, ಆಮೇಲೆ ಪ ಮಂತ್ರಿ ಆದೆ. ನನಗೆ ಈ ದನಗಳು ಮತ್ತು ಈ ಜಾತ್ರೆಗಳು ಅಂತಂದರೆ ವಿಶೇಷ. ಅದು ಅದು ಗ್ರಾಮೀಣ ಪ್ರದೇಶದಲ್ಲಂತೂ ಕೂಡ ಇದು ಒಂದು ಒಂದು ವಿಶೇಷವಾಗಿ ಹಬ್ಬದ ರೂಪದಲ್ಲಿ ಆಚರಿಸ್ತಾ ಮಾಡಿದ್ದಾರೆ. ಸೊ ಹಾಗಾಗಿ ಈ ದನಗಳ ಜಾತ್ರೆ ಅಂತ ಹೇಳಿದ್ರೆ ಇಲ್ಲಿ ತಾವರೆಕೆರೆಯಲ್ಲಿ ಭಾಳ ಹೆಸರುವಾಸಿ ಮತ್ತು ದೂರ ದೂರದಿಂದಲೂ ಕೂಡ ಇವತ್ತು ರಾಸುಗಳೆಲ್ಲ ಬರ್ತಕ್ಕಂಥದ್ದಿತ್ತು. ಇತ್ತೀಚಿನ ದಿನಗಳಲ್ಲಿ ಸ್ವಲ್ಪ ಕಡಿಮೆ ಆಗಿದೆ. ಈಗ ಕಳೆದ ಎರಡು ಮೂರು ವರ್ಷದಿಂದ ಈಗ ನಮ್ಮ ಶಶಿಧರ್ ಗೌಡ ಮತ್ತು ಅವರೆಲ್ಲ ಸ್ನೇಹಿತರುಗಳು ಸೇರಿ ಇವತ್ತು ಮಧ್ಯಾಹ್ನದ ಊಟನ ವ್ಯವಸ್ಥೆಯನ್ನು ಕೂಡ ಮಾಡಿರ್ತಕ್ಕಂಥದ್ದು ಒಂದು ಒಳ್ಳೆಯ ಕೆಲಸವನ್ನು ಮಾಡ್ತಾಯಿದ್ದಾರೆ.
ಪ್ರತಿ ವರ್ಷವೂ ಹಾಕ್ಸ್ತಾ ಇದೀವಿ.
ಪ್ರತಿ ವರ್ಷವೂ ಕೂಡ ಕೆಲಸ ಮಾಡ ಮಾಡ್ತಾಯಿದ್ದಾರೆ ಅದನ್ನು. ಅದೇ ರೀತಿಯಾಗಿ ಹಿಂದೆ ಎ ಪಿ ಎಮ್ ಸಿನಲ್ಲಿ ಎ ಪಿ ಎಮ್ ಸಿನಲ್ಲಿ ಪ್ರತಿ ಸಂತೆ ದಿವಸನೂ ಕೂಡ ಶಶಿಧರ್ ಗೌಡ ಅಂದ ಅವರ ಟೀಮ್ ಎಲ್ಲರೂ ಕೂಡ ಸೇರಿ ಸುಮಾರು ವರ್ಷಗಟ್ಟಲೆ ಕಾಲ ಅನ್ನವನ್ನು ಕೊಡ್ತಕ್ಕಂಥ ಕೆಲಸವನ್ನು ಕೂಡ ಮಾಡಿದರು. ಇವತ್ತು ಕೂಡ ಜಾತ್ರೆಗಳಲ್ಲಿ ಮಾಡ್ತಾಯಿದ್ದಾರೆ. ಬಹುಶಃ ಅದು ಪ್ರಾಣಿಗಳ ಬಗ್ಗೆ ಮತ್ತು ರೈತರ ಬಗ್ಗೆ ಇರ್ತಕ್ಕಂಥ ಕಳಕಳಿ ಏನು ಅಂತಕ್ಕಂಥದ್ದನ್ನು ನಮಗೆ ಅರ್ಥ ಆಗ್ತದೆ. ಬಹುಶಃ ಇವತ್ತು ಆ ಜಾತ್ರೆಗಳನ್ನು ಮಾಡೋದ್ರ ಮುಖೇನ ಇವತ್ತು ದನ ದನಗಳನ್ನ ಬೇರೆ ಕಡೆಯಿಂದ ತರ್ತಕ್ಕಂಥದ್ದು, ವ್ಯಾಪಾರ ಮಾಡ್ತಕ್ಕಂಥದ್ದು ಇದೆಲ್ಲದು ಸಂಪ್ರದಾಯದ ಪ್ರಕಾರ ಆಗ್ತದೆ. ನನಗೆ ಆಶ್ಚರ್ಯ ಆಗಿರೋದು ಅಂತಂದರೆ ಒಂದೊಂದು ರಾಸುಗಳಿಗೆ ಎರಡೆರಡು ಲಕ್ಷದವರೆಗೂ ವ್ಯಾಪಾರ ಆಗಿದೆ ಅಂತೇಳಿ ಕೇಳಿದ್ರೆ ಆಶ್ಚರ್ಯ ಆಗ್ತದೆ. ಬಹುಶಃ ಈ ಜಾತ್ರೆಗೆ ಯಶಸ್ವಿ ಆಗಲಿ ಮತ್ತು ಅದರ ಅಷ್ಟೇ ಪೂರಕವಾಗಿ ರೈತರಿಗೆ ಸಹಾಯ ಆಗಲಿ ಮತ್ತು ರೈತರಿಗೆ ಎಲ್ಲ ಒಂದು ಕಡೆಗೆ ಇವತ್ತು ಮಾಹಿತಿಗಳನ್ನು ಹಂಚ್ಕೊಳ್ಳೋದಕ್ಕೆ ಒಂದು ಕಡೆ ಸೇರೋದಕ್ಕೆ ಒಂದು ಒಳ್ಳೆಯ ಅವಕಾಶ ಆಗ್ತದೆ. ಅಂಥ ಸಂದರ್ಭವನ್ನು ಚೆನ್ನಾಗಿ ಉಪಯೋಗಿಸ್ಕೊಳ್ಳಿ.
ಕುಡಿಯೋ ನೀರು
ಅವರ ಕುಡಿಯೋ ನೀರಿನ
ನೀರು ಬನ್ನಿ, ನೀರು ಎಲ್ಲ ಬ್ಯಾರೇಜ್ಗಳು ನೀರು ತುಂಬಿಸಿರೋದ್ರಿಂದ ಅನುಕೂಲ ಆಗೈತೆ ನಮಗೆ.
ಈ ಸರಿ ಈ ಸರಿ ಮಳೆ ಇಲ್ಲದಿದ್ದರೂ ಕೂಡ ಹೇಮಾವತಿ ನೀರು ಹರಿದು ಅದು ತಾವರೆಕೆರೆ ಮತ್ತು ಈ ಭಾಗದಲ್ಲೆಲ್ಲ ನೀರು ಶೇಖರಣೆ ಆಗಿರೋದ್ರಿಂದ ಹೆಚ್ಚಿನ ಸಹಾಯ ಆಗಿದೆ. ಇವತ್ತು ಮಳೆ ಬಾರದೇ ಇದ್ದರೂ ಕೂಡ ಹೇಮಾವತಿ ನೀರು ಬಂದು ನಮಗೆ ಬಾಯಾರಿಕೆಯನ್ನು ನಿವಾರಿಸಿರ್ತಕ್ಕಂಥದ್ದು ನಮಗೆಲ್ಲರಿಗೂ ಕೂಡ ಸಂತೋಷವನ್ನು ಉಂಟು ಮಾಡಿರ್ತಕ್ಕಂಥದ್ದು. ಇದೆಲ್ಲದಕ್ಕೂ ಕಾರಣ ಅಂತ ಹೇಳಿದ್ರೆ ಬಹುಶಃ ನೀರಿಲ್ಲದೇ ಇದ್ದರೆ ಜಾತ್ರೆ ಆಗೋದಕ್ಕೆ ಸಾಧ್ಯ ಇರಲಿಲ್ಲ. ಹಾಗಾಗಿ ಇದು ಹೇಮಾವತಿನೇ ನೀರು ಬಂದಿದ್ದೇ ಇದು ಒಂದು ಕಾರಣ ಆಗಿರ್ತಕ್ಕಂಥದ್ದು. ಅಂದಾಗ ಎಲ್ಲ ಒಂದು ಕಡೆಗೆ ನೀರು ಬಂದರೆ ಮತ್ತು ತಾಲ್ಲೂಕು ಸಮೃದ್ಧಿಯಾಗಿರ್ತದೆ, ಜನ ಶಾಂತಿಯಿಂದ ನೆಮ್ಮದಿಯಿಂದ ಸು ಬದುಕೋದಕ್ಕೆ ಸಾಧ್ಯ ಆಗ್ತದೆ.
ಸರ್, ಇವಾಗ ಯಂತ್ರೋಪಕರಣಗಳೆಲ್ಲ ಟ್ಯಾಕ್ಟ್ರಿ ಎಲ್ಲ ಬಂದು ಗೇಮೆ ಮಾಡ್ತಾ ಇದ್ದಾರೆ. ನೀವು ಕೂಡ ಒಬ್ಬ ಮಾಜಿ ಸಚಿವರು, ಅತ್ಯಂತ ಹಿರಿಯರ ರಾಜಕಾರಣಿ. ರೈತರಿಗೆ ಹಳ್ಳಿ ತಳಿಗಳ ಬಗ್ಗೆ ಏನು ಹೇಳ್ತೀರಾ ಸರ್? ದನಗಳು ಸಾಕು
ನೋಡು, ಈಗಾಗಲೇ ಕಾಲ ಬದಲಾವಣೆ ಆಗ್ತಾಯಿದೆ.
ಮೊದಲಿನ ರೀತಿಯಲ್ಲಿ ರಾಸುಗಳನ್ನು ಸಾಕೋದ್ರ ಬಗ್ಗೆ ಹೆಚ್ಚು ಆಸಕ್ತಿಯನ್ನು ಯಾರು ಕೂಡ ವಹಿಸ್ತಾ ಇಲ್ಲ. ಇವತ್ತೆಲ್ಲ ಸಾಂಪ್ರದಾಯಿಕವಾಗಿ ಕಸುಬನ್ನು ಮಾಡ್ಕೊಳ್ತವ್ರಿಗೆ ಮಾಡ್ತಾ ಇದ್ದಾರೆ ವಿನಃ ಇವತ್ತು ಯಂತ್ರಗಳು ಅನಿವಾರ್ಯ ಆಗಿದೆ. ಇವತ್ತು ಯಾವುದೇ ವ್ಯವಸಾಯ ಮಾಡಬೇಕಾದ್ರೂ ಕೂಡ ಅದು ವ್ಯವಸಾಯ ಮಾಡ್ತಕ್ಕಂಥವ್ರಿಗೆ ಕೂಲಿ ಹೆಚ್ಚು ಬರದೇ ಇರ್ತಕ್ಕಂಥದ್ದು, ಅದು ಅಭಿರುಚಿ ಇರ್ತಕ್ಕಂಥವ್ರು ವ್ಯವಸಾಯಕ್ಕೆ ಬರದೇ ಇರ್ತಕ್ಕಂಥ ಹಿನ್ನೆಲೆಯಲ್ಲಿ ಇದೆಲ್ಲ ಯಂತ್ರೋಪಕರಣ ಜಾಸ್ತಿ ಆಗಿದೆ. ಅದಕ್ಕೆ ಉತ್ತೇಜನ ಕೂಡ ಇವತ್ತು ಸರ್ಕಾರಗಳು ಕೂಡ ಕೊಡ್ತಾ ಇದ್ದಾವೆ. ಬಹುಶಃ ಇದು ರೈತ ಬದುಕಬೇಕಾದಾಗ ಎಲ್ಲೋ ಒಂದು ಕಡೆಗೆ ಅವನಿಗೆ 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 ವ್ಯವಹಾರ ಗಿಟ್ಟಬೇಕಾದಾಗ ಅದು ಯಂತ್ರೋಪಕರಣಗಳಿದ್ದರೆ ಅದು ಗಿಟ್ಟೋದಕ್ಕೆ ಸಾಧ್ಯ ಆಗ್ತದೆ. ಆ ಕಾರಣದಿಂದ ಅದು ಆಗ್ತಾಯಿದೆ. ಇದನ್ನು ಕಾಲದ ಮಹಿಮೆ ಏನು ಅಂತ ಹೇಳಿ ಹೇಳೋಕ್ಕಾಗೋದಿಲ್ಲ, ಕಾಲ ಬದಲಾವಣೆ ಆಗ್ತಾ ಇರ್ತದೆ.